Hi friends, welcome back to GK Kitchen YouTube channel. ಇವತ್ತು ನಾನು ಸಿಂಪಲಾಗಿ ಅಷ್ಟೇ ಫಟಾಫಟ್ ಅಂತ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತರಾವರಿ ಸಾಂಬಾರುಗಳು ಮಾಡ್ತಾನೆ ಇರ್ತಾರೆ, ಒಬ್ಬೊಬ್ಬರು ಒಂದು ಶೈಲಿಯಲ್ಲಿ ಮಾಡ್ತಾರೆ. ನಾನಿವತ್ತು ಸ್ವಲ್ಪ ಬೇಗ ದಿಢೀರಾಗಿ ಮಧ್ಯಾಹ್ನಕ್ಕೆ ಸಾಂಬಾರು ನಾನು ಏನೂ ಮಾಡ್ಕೊಂಡಿಲ್ಲ. ಏನಪ್ಪ ಸಾಂಬಾರು ಮಾಡೋದು ಅಂತ ತಲೆ ಕೆಡಿಸ್ಕೊಂಡಾಗ ಇರಪ್ಪ ಈ ಥರ ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಅನ್ನಕ್ಕೆ ಮುದ್ದೆಗೆ ಸಾಂಬಾರು ಸೂಪರಾಗಿರುತ್ತೆ. ಈಗ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನೀವು ಮನೇಲಿ ಜನ ಎಷ್ಟಿದ್ದೀರ ನೋಡಿಕೊಂಡು ಆ ಥರ ಸಾಂಬಾರು ಡಿಪೆಂಡ್ ಆಗುತ್ತೆ ಅಷ್ಟೇ. ನೋಡಿ, ಇವಾಗ ನಮ್ಮ ಮನೇಲಿ ಒಂದು 6 ಜನ ಇದ್ದೀವಿ. ಮಧ್ಯಾಹ್ನ ಊಟಕ್ಕೆ ಎಲ್ರಿಗೂ ಸಾಂಬಾರು ಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಶುಂಠಿ ನೀವು ಹುರಿದಾದ್ರೂ ಹಾಕೋಬೋದು, ಹಸಿದಾದ್ರೂ ರುಬ್ಬಿ ಹಾಕೋಬೋದು. ಯಾಕಂದರೆ ಫ್ರೈ ಮಾಡ್ಕೊಳ್ತೀವಲ್ಲ, ಅದಕ್ಕೆ ನಾನು ಇದನ್ನು ಹುರ್ಕೊಂಡಿಲ್ಲ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿನ ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ರುಬ್ಬೋದಕ್ಕೆ ನಾನು ತೋರಿಸ್ತಾ ಇರೋದು ನಿಮಗೆ. ಆಮೇಲೆ ಒಂದೇ ಒಂದು ಆಪಲ್ ಟೊಮೆಟೊ ಹಣ್ಣು. ಆಮೇಲೆ ನೋಡಿ, ಇವಾಗ ಸಾಂಬಾರು ನನಗೆ ಜಾಸ್ತಿ ಬೇಕಿರೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ತುರಿ, ಅಂದರೆ ಒಂದು 4ರಿಂದ 5 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತೆಂಗಿನಕಾಯಿ ತುರಿ ಇಷ್ಟ ಇಲ್ಲ ಅಂದರೆ ಇದೇ ಥರ ನೀವು ಒಂದು 2 ಈರುಳ್ಳಿ 2 ಟೊಮೆಟೊ ಹಣ್ಣು ಹಾಕ್ಕೊಂಡು ರುಬ್ಕೋಬೋದು. ಇವಾಗ ನೋಡಿ, ಇಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ನೋಡಿ, ಇದನ್ನು ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ಇವಾಗ ಒಗ್ಗರಣೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಅಗಲವಾಗಿರೋದು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬದಲು ನೀವು ಪಾತ್ರೆ ಕೂಡ ಇಟ್ಕೋಬೋದು. ಇವಾಗ ಇದಕ್ಕೆ ಒಂದು 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾಯಬೇಕೀಗ. ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಒಂದು ಚಿಕ್ಕದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡು ಹಾಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆಮೇಲೆ ಇದು ಮಧ್ಯಾಹ್ನ ಒನ್ ಟೈಮ್ಗಷ್ಟೇ ನಾನು ಮಾಡ್ಕೊಳ್ತಾ ಇರೋದು. ಬೇಕಿದ್ರೆ ನೀವು ಇದನ್ನು ಎರಡು ಹೊತ್ತಿಗೂ ಮಾಡ್ಕೊ ತಿನ್ಬೋದು. ಆಮೇಲೆ ಇದನ್ನು ಏನಪ್ಪ ಅಂದರೆ ಮೊಟ್ಟೆ ಸಾಂಬಾರು ಯಾವಾಗೂ ಅಷ್ಟೇ ನಮ್ಮನೇಲಿ ನಾವು ಮಾಡಿದಾಗ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಮಾರನೇ ದಿವಸ ತಿನ್ನೋಕೆ ಹೋಗೋದಿಲ್ಲ. ಅವತ್ತಿಂದ ಅವತ್ತೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಷ್ಟೇ. ಇದು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ನಾನು ಪುದೀನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಪುದೀನ ಸೊಪ್ಪು ಕರಿಬೇವು ಸೊಪ್ಪು ಎರಡು ಹಾಕಿದ್ಮೇಲೆ ಚೆನ್ನಾಗಿದ್ರದ್ದು ಫ್ಲೇವರ್ ಎಲ್ಲ ಎಣ್ಣೆಲಿ ಈರುಳ್ಳಿ ಜೊತೆಗೆ ಹೊಂದ್ಕೊಳ್ಳೋಂಗೆ ಹುರ್ಕೋಬೇಕು. ಜೊತೆಗೆ ನಾನು ಇವಾಗ 2 ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನಷ್ಟು ಸೋಂಪುದು ಕಾಳು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಇವಾಗ ಇದನ್ನು ಹುರ್ಕೋಬೇಕು. ನೋಡಿ, ಹುರಿದಿದ್ದಾಗಿದೆ. ಅದ್ರಲ್ಲಿ ಫ್ಲೇವರ್ ಬಿಟ್ಕೊಂಡ್ರೆ ಸಾಕು, ಜಾಸ್ತಿ ಫ್ರೈ ಮಾಡೋದು ಬೇಕಾಗಿಲ್ಲ. ಆಮೇಲೆ ಇವಾಗ ಏನು ಮಾಡೋಣ ಇದಕ್ಕೆ ಅಂದರೆ ರುಬ್ಬಿರೋ ಅಂಥ ಮಸಾಲೆನ ಹಾಕೊಳ್ತಾ ಇದ್ದೀನಿ. ನೋಡಿ, ಮನೇಲಿರೋರ್ಗಂದರೆ ಥರ ಥರ ನಾವು ಆ ಟೈಮಿಂದ ಆ ಟೈಮ್ಗೆ ಮಾಡಿ ಅಡುಗೆ ತಿನ್ಬೋದು. ಈ ಆಫೀಸ್ಗೆ ಹೋಗೋರ್ಗು ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಏನಪ್ಪ ಮಾಡ್ತಾರೆ ಅಂದರೆ ಎಲ್ಲ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಳ್ತಾರೆ. ಈ ಮನೇಲಿ ಇರೋದ್ರಿಂದ ಆಗಿಂದ ಹಾಗೆ ಮಾಡಿ ತಿಂತಾಯಿದ್ರೆ, ಬಿಸಿ ಬಿಸಿಯಾಗಿ ತಿಂತಾರೆ, ಯಾವುದೇ ರೀತಿ ಕಾಯಿಲೆಗಳು ಬರೋದಿಲ್ಲ. ಸುಮ್ಮನೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋ ಬದಲು ಆಗಿಂದಾಗೆ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅಂಟ್ಕೊಂಡಿರೋ ಮಸಾಲೆನೆಲ್ಲ ಹಾಕೋಣ ಇದಕ್ಕೆ. ನೋಡಿ, ಇವಾಗ ಮಸಾಲೆಗೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ.
ನೋಡಿ, ಇವಾಗ ಸ್ವಲ್ಪ ಇದು ಕುದಿ ಹತ್ತಬೇಕು. ಕುದಿ ಹತ್ತಕ್ಕಿಂತ ಮುಂಚೆ ನಾವು ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು. ಆಗ ಮೊಟ್ಟೆಗೆಲ್ಲ ಚೆನ್ನಾಗಿ ಹಿಡ್ಕೊಳುತ್ತೆ, ಮಸಾಲೆಗೂ ಹೊಂದ್ಕೊಂಡಿರುತ್ತೆ ಉಪ್ಪೆಲ್ಲ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಕಲರ್ಗೋಸ್ಕರ ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇದು ಒಂದು ಕುದಿ ಹತ್ತೋವರೆಗೂ ಹಾಗೆ ಬಿಡೋಣ ಇದನ್ನು. ನೋಡಿ, ಇವಾಗ ಕುದಿ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಈ ಟೈಮಲ್ಲಿ ನಾನು 1 ಸ್ಪೂನಷ್ಟು ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. ಜೊತೆಗೇನೆ ಇವಾಗ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಖಾರಕ್ಕೆ ನಾನು ಇದಕ್ಕೆ ಇನ್ನೂ ಹಾಕೊಂಡಿಲ್ಲ, ಬರೀ 2 ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಲ್ವಾ. ಈಗ ಒಂದು 1/4 ಚಮಚದಷ್ಟು ಸಾಂಬಾರು ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ನಾರ್ಮಲಾಗಿ ಬೇಳೆ ಸಾಂಬಾರಿಗೆಲ್ಲ ಯಾವ ಪುಡಿ ಯೂಸ್ ಮಾಡ್ತೀರಾ ಅದೇ ಪೌಡ್ರು ಹಾಕೊಂಡಿರೋದು. ಇದು ಇವಾಗ ಹಸಿ ಮಸಾಲೆ ಆಗಿರೋದ್ರಿಂದ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇವಾಗ ಇದು ಕುದಿಬೇಕು. ನೋಡಿ, ಇವಾಗ ಕುದಿ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ. ಚೆನ್ನಾಗಿ ಈ ಕಡೆ ಸೈಡಲ್ಲಿ ಮಸಾಲೆ ಎಲ್ಲ ಅಂಟ್ಕೊಂಡಿರುತ್ತೆ, ಅದನ್ನು ಈ ಥರ ಎಲ್ಲ ತೆಗೆದುಬಿಡೋಣ ನೀಟಾಗಿ, ಮಿಕ್ಸ್ ಆಗಲಿ ಚೆನ್ನಾಗಿ. ಈ ಟೈಮಲ್ಲಿ ನಾವು ಇವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ಮೊಟ್ಟೆನ ಹಾಗೆ ಹಾಗೆ ಒಡೆದು ಕೂಡ ಬಿಡ್ಬೋದು. ಫಸ್ಟ್ ಟೈಮ್ ಯಾರಾದರೂ ಟ್ರೈ ಮಾಡ್ತಿದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ನೋಡಿ, ಈ ಥರ ನಾನು ಮೊಟ್ಟೆನ ಒಡೆದು ನಿಧಾನವಾಗಿ ಲೋ ಫ್ಲೇಮ್ ಮಾಡಿಕೊಂಡು ಒಂದು ಸೈಡಿಂದ ಬಿಟ್ಕೊಂಡು ಬಂದರೆ ಅದು ಮಿಕ್ಸ್ ಆಗಲ್ಲ. ನಾನಿವತ್ತು 6 ಮೊಟ್ಟೆ ತೊಗೊಂಡಿದ್ದೀನಿ. 6 ಮೊಟ್ಟೆನೂ ಅದೇ ಥರನೇ ಸೈಡ್ ಪೂರ್ತಿ ಬಿಟ್ಕೊಂಡು ಬರ್ತೀನಿ. ಇವಾಗ ಒಂದು ಮೊಟ್ಟೆನ ನಿಮಗೆ ಒಡೆದು ಹೇಗೆ ಹಾಕೋದು ಅಂತ ತೋರಿಸ್ದೆ. ಫಸ್ಟ್ ಟೈಮ್ ಮಾಡ್ತಿರೋರು ನಮಗೆ ನಾರ್ಮಲಾಗಿ ಸಾಂಬಾರು ಮಾಡಿ ಮಾಡಿ ಚೆನ್ನಾಗಿ ಕಲ್ತಿರ್ತೀವಲ್ವ, ಅದಕ್ಕೆ ನೋಡಿ ನಾನು ಡೈರೆಕ್ಟಾಗಿ ಇದೇ ಥರನೇ ಒಡೆದು ಹಾಕ್ಕೊಂಡೆ. ಇವಾಗ 3 ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಇನ್ನು 3 ಮೊಟ್ಟೆ ಹಾಕ್ಕೊಳ್ತೀನಿ. ಇವಾಗ 6 ಮೊಟ್ಟೆ ಕೂಡ ಹಾಕಿದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ನೀವು ಸೌಟಾಗಲಿ ಸ್ಪೂನ್ ಆಗಲಿ ಹಾಕಿ ತಿರ್ಗ್ಸೋಕೆ ಹೋಗ್ಬೇಡಿ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. 5 ನಿಮಿಷ ಹಾಗೆ ಇದನ್ನು ಮುಚ್ಚಿಟ್ಬಿಡೋಣ. ಇವಾಗ ನೋಡಿ 5 ನಿಮಿಷ ಆಗಿದೆಯಲ್ವಾ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಬೆಂದು ಮೇಲ್ ಬಂದ್ಬಿಟ್ಟಿದೆ ಮೊಟ್ಟೆಗಳೆಲ್ಲ. ಇದನ್ನು ಆಗು ಅಷ್ಟೇ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಡಿ, ನಿಧಾನವಾಗಿ ಒಂದೊಂದೇ ಮೊಟ್ಟೆನ ತಕ್ಕೊಂಡು ಇವಾಗ ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆ ಆಗುತ್ತೆ ನೋಡಿ. ಇವಾಗ ಇದು ಆಗಿದೆ, ಇದನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿಯಾಗಿ ಇವಾಗ ಮೊಟ್ಟೆ ಸಾಂಬಾರು ಸೂಪರಾಗಿ ರೆಡಿಯಾಗಿದೆ. ಇದನ್ನು ನೀವು ಮಧ್ಯಾಹ್ನ ರಾತ್ರಿ ಯಾವಾಗಾದರೂ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಆಮೇಲೆ ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೆ ಮುದ್ದೆಗೆಲ್ಲದಕ್ಕೂ ಸೂಪರಾಗಿರುತ್ತೆ. ಆಮೇಲೆ ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.